ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ನಾನು ರಂಜು. ನಾನಿವತ್ತು ಹೈದ್ರಾಬಾದಿ ಪನ್ನೀರ್ ರೆಸಿಪಿ ಹೇಗೆ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಇದು ಚಪಾತಿ, ರೊಟ್ಟಿ, ಪೂರಿ, ದೋಸೆ ಎಲ್ಲದಕ್ಕೂ ಕಾಂಬಿನೇಷನ್ ಆಗಿ ಯೂಸ್ ಮಾಡ್ಬೋದು. ಹೈದ್ರಾಬಾದಿ ಪನ್ನೀರ್ ಕರಿ ಈ ವಿಧಾನದಲ್ಲಿ ಮಾಡಿಕೊಂಡ್ರೆ ನೀವು ಫುಲ್ ಫಿದಾ ಆಗಿಬಿಡ್ತೀರ. ಬನ್ನಿ ಹೇಗೆ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೇನೆ. ನಾನಿಲ್ಲಿ ಒಂದು ಪ್ಯಾನ್ ತೊಗೊಂಡು ಇದಕ್ಕೆ 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಸೇರಿಸ್ಕೊಳ್ತಾ ಇದ್ದೇನೆ. ಎಣ್ಣೆನ ಸೇರಿಸ್ಕೊಂಡು ಮೊದಲಿಗೆ ನಾವು ಪನ್ನೀರನ್ನ ಫ್ರೈ ಮಾಡ್ಕೊಳ್ಬೇಕು. ತುಂಬ ಜನ ಏನು ಮಾಡ್ತಾರೆ ಅಂದರೆ ಪನ್ನೀರನ್ನ ಕ್ಯೂಸ್ ಮಾಡಿ ಫ್ರೈ ಮಾಡ್ಕೊಳ್ತಾರೆ. ಆ ಥರ ಮಾಡೋದ್ರಿಂದ ಪನ್ನೀರು ಬೆಂಡಾಗೋ ಸಾಧ್ಯತೆ ಇರುತ್ತೆ. ಸೊ ಅದಕ್ಕೆ ಈ ಥರ ಸ್ಲೈಸ್ನೇ 4ರಿಂದ 5 ನಿಮಿಷ ಪನ್ನೀರನ್ನ ಫ್ರೈ ಮಾಡ್ಕೊಳ್ಳೋಣ. ಈ ಥರ ಮಾಡ್ಕೊಂಡಿದ ನಂತರ ಅದೇ ಪ್ಯಾನಿಗೆ ಇಲ್ಲಿ ನಾನು ಈರುಳ್ಳಿ, 2 ಟೊಮೊಟೊ, ಒಂದು ಈರುಳ್ಳಿ, ಒಂದೆರಡು ಗೆಡ್ಡೆ ಈರುಳ್ಳಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, 1 ಇಂಚು ಶುಂಠಿ ಮತ್ತು ಒಂದು 5-6 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಅದೇ ಬಾಣಲೆಗೆ ಒಂದು ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಬಿಟ್ಟು ಇದಕ್ಕೆ ಒಂದು ಎಲ್ಲ ಮಸಾಲೆ ತೊಗೊಂಡಿದ್ನಲ್ಲ, ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ, ಶುಂಠಿ, ಮೆಣಸಿನ್ಕಾಯಿನೂ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ನಾನು ಇದ್ರ ಜೊತೆ ಸ್ವಲ್ಪ ಗೋಡಂಬಿ ಕೂಡ ಒಂದು 5-6 ಪೀಸ್ ಗೋಡಂಬಿನೂ ಕೂಡ ನೆನೆಸಿಟ್ಟಿದ್ದೆ ಒಂದು 10 ನಿಮಿಷ ಮುಂಚೆ, ಅದನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ ಗೋಡಂಬಿನೂ. ಇದನ್ನು ಒಂದು 10 ನಿಮಿಷ ಸ್ವಲ್ಪ ಈ ಟೊಮೊಟೊ, ಈರುಳ್ಳಿ ಎಲ್ಲ ಸ್ಮೂತ್ ಆಗೋ ಗಂಟ ಸ್ವಲ್ಪ ಇದನ್ನು ಬೇಯಿಸ್ಕೊಬೇಕು. ಒಂದು 10 ನಿಮಿಷ ಬೆಂದ ನಂತರ ಶುಂಠಿನ ಸ್ವಲ್ಪ ಚಿಕ್ಕದಲ್ಲೇ ಹೆಚ್ಚಾಕೊಳ್ಳಿ, ಇಲ್ಲ ಅಂತಂದರೆ ಅದು ರುಬ್ಬಬೇಕಾದ್ರೆ ಅದು ಸಿಕ್ಕಿ ಮಸಾಲೆ ಜೊತೆ ಬೇಗ ರುಬ್ಬಲ್ಲ. ಸೊ ಅದಕ್ಕಾಗಿ ಸ್ವಲ್ಪ ಚಿಕ್ಕ ಚಿಕ್ಕದಾಗೆ ಶುಂಠಿನ ಕಟ್ ಮಾಡ್ಕೊಳ್ಳಿ. ಈ ರೀತಿ ಕಂಪ್ಲೀಟಾಗಿ ಸ್ವಲ್ಪ ಬೆಂದ ನಂತರ ಸ್ಟವ್ನ ಆಫ್ ಮಾಡಿಬಿಟ್ಟು ಒಂದು 10 ನಿಮಿಷ ಆರಕ್ಕೆ ಬಿಟ್ಬಿಟ್ಟು ಇದನ್ನು ಸ್ವಲ್ಪ ರುಬ್ಕೊಂಬರ್ಬೇಕು. ಇದು ರುಬ್ಕೊಳೋದ್ರ ಜೊತೆ ಆ ಈರುಳ್ಳಿ ಎಲ್ಲ ಫ್ರೈ ಮಾಡ್ಕೊಂಡಿದ್ವಲ್ಲ ಅದ್ರ ಜೊತೆ ಕೊತ್ತಂಬರಿ ಮತ್ತು ಒಂದು ಕಪ್ಪು ಶುಂಠಿನ ಸೇರಿಸ್ಕೊಂಡು ಇದನ್ನು ಸ್ವಲ್ಪ ನೀರು ಬೇಕಂದರೆ ಆ್ಯಡ್ ಮಾಡಿಕೊಂಡು ರುಬ್ಕೊಂಬರೋಣ. ಈ ಥರ ರುಬ್ಬಿದಾದ ನಂತರ ಅದೇ ಪ್ಯಾನ್ಗೆ ಒಂದು 4 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಬಿಟ್ಟು ನೆಕ್ಸ್ಟ್ ಇದಕ್ಕೆ ಮಸಾಲೆನ 1 ಟೇಬಲ್ ಸ್ಪೂನಷ್ಟು ಜೀರಿಗೆ ಮತ್ತು 1 ಇಂಚಷ್ಟು ಚಕ್ಕೆ, ಒಂದೆರಡು ಮೂರು ಲವಂಗ, ಒಂದೆರಡು ಏಲಕ್ಕಿ ಮತ್ತು ಒಂದೆರಡು ಪಲಾವ್ ಎಲೆನ ಸೇರಿಸ್ಕೊಂಬಿಡೋಣ. ಸ್ವಲ್ಪ ಫ್ರೈ ಆದ ನಂತರ ನಾವು ರುಬ್ಬಿಟ್ಕೊಂಡಿರುವಂತಹ ಮಸಾಲೆನ ಇದರೊಳಗೆ ಹಾಕ್ಬಿಟ್ಟು ಇದನ್ನು ಮಸಾಲೆನ ಸ್ವಲ್ಪ ಒಂದು 5 ಮಿನಿಟ್ಸ್ ಅಷ್ಟು ಬೇಯಿಸ್ಕೊಬೇಕು. ಹಸಿ ವಾಸನೆ ಹೋಗೋ ಗಂಟ ಚೆನ್ನಾಗಿ ಸ್ವಲ್ಪ ಕುದಿಸ್ಕೋಬೇಕು. ಮಸಾಲೆಯಲ್ಲಿ ಎಣ್ಣೆ ಪದಾರ್ಥ ಮೇಲೆ ಬರಬೇಕು, ಆ ರೀತಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು ಮಸಾಲೆನ. ಇವಾಗ ಒಂದು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಸ್ವಲ್ಪ ಬೇಯಕ್ಕೆ ಇಡ್ತಿದ್ದೀನಿ 10 ಮಿನಿಟು. 10 ಮಿನಿಟ್ ಆದ ನಂತರ ತೋರಿಸ್ತಾ ಇದ್ದೀನಿ. ಇವಾಗ ನೋಡಿ ಎಲ್ಲ ಆಯ್ಲಿ ಆಯ್ಲಿ ಆಗಿ ಮಸಾಲೆ ಎಲ್ಲ ಬೆಂದಿದೆ. ಮಸಾಲೆ ಬೆಂದ ನಂತರ ಇದನ್ನು ಚೆನ್ನಾಗಿ ಬೆಂದ ನಂತರ ಇದಕ್ಕೆ 1 ಕಪ್ ಮೊಸರು ಸೇರಿಸ್ತಾ ಇದ್ದೇನೆ ನಾನು. 1 ಕಪ್ ಅಷ್ಟು ಮೊಸರು, ನೀವು ಮೊಸರು ನೋಡ್ಕೊಂಡು ಸೇರಿಸ್ಕೋಬೋದು, ಗ್ರೇವಿ ಥಿಕ್ನೆಸ್ ನೋಡಿಕೊಂಡು. ನಾನಿಲ್ಲಿ 1 ಕಪ್ ಹಾಕ್ತಾಯಿದ್ದೇನೆ ಮೊಸರನ್ನ. ಮೊಸರು ಸೇರಿಸ್ಕೊಂಡು ಸ್ವಲ್ಪ ಸ್ಟೌವ್ನ ಸ್ಲೋ ಫ್ಲೇಮಲ್ಲಿ ಇಟ್ಕೊಂಡು ಮೊಸರು ಹಾಕಬೇಕು, ಇಲ್ಲಾಂದರೆ ಮೊಸರು ಎಲ್ಲ ಒಡೆದೋಗ್ಬಿಡುತ್ತೆ, ಒಡೆದೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನೀಟಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ ಇವಾಗ ಮೊಸರನ್ನ. ನೆಕ್ಸ್ಟು ಇದಕ್ಕೆ ಮಸಾಲೆ ಐಟಮ್ನ ಸ್ವಲ್ಪ ಸೇರಿಸ್ಕೊಬೇಕು. ಮಸಾಲೆ ಐಟಮ್ ಏನೇನೆಂದರೆ ಒಂದು 1/4 ಟೇಬಲ್ ಸ್ಪೂನಷ್ಟು ಅರಿಶಿನ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ ಪೌಡರ್. ಜೀರಿಗೆ ಪೌಡರ್ ಇಲ್ಲ ಅಂತಂದರೆ ನೀವು ಜೀರಿಗೆನ ಕುಟ್ಟಿಬಿಟ್ಟು ಹಾಕ್ಬೋದು. ನೆಕ್ಸ್ಟ್ 1 ಟೇಬಲ್ ಸ್ಪೂನಷ್ಟು ಗರಂ ಮಸಾಲ, 1 ಟೇಬಲ್ ಸ್ಪೂನಷ್ಟು ಚಿಕನ್ ಮಸಾಲ, ಆಮೇಲೆ ಮತ್ತೆ ನೆಕ್ಸ್ಟು 1 ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರು, ನೆಕ್ಸ್ಟು 1 ಟೇಬಲ್ ಸ್ಪೂನ್ ಧನಿಯಾ ಪೌಡರು. ಇದಿಷ್ಟನ್ನು ಹಾಕಿಬಿಟ್ಟು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಗಂಟಿಲ್ಲದೆ ಇರೋ ಥರ. ಅದ್ರ ಜೊತೆ 1 ಟೇಬಲ್ ಸ್ಪೂನಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಬಿಟ್ಟು ಅದು ಮಸಾಲೆ ಹಸಿ ವಾಸನೆ ಹೋಗೋ ಗಂಟ ಚೆನ್ನಾಗಿ ರೋಸ್ಟ್ ಮಾಡ್ಕೊಬೇಕು ನಾವು ನೀಟಾಗಿ. ಈ ಥರ ಎಲ್ಲ ಮಿಕ್ಸ್ ಮಾಡಿದ ನಂತರ ಚೆನ್ನಾಗಿ ರೋಸ್ಟ್ ಮಾಡಿ ಇದನ್ನು ಸ್ವಲ್ಪ ಕುದಿಯೋಕ್ಕೆ ಬಿಡಬೇಕು. ಇವಾಗ ಹಸಿ ವಾಸನೆ ಹೋಗೋ ಗಂಟ ಒಂದು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಒಂದು 5 ಮಿನಿಟ್ ಅಷ್ಟು ಕುದಿಯೋಕ್ಕೆ ಬಿಡೋಣ, ಲೋ ಫ್ಲೇಮಲ್ಲಿ ಇಟ್ಬಿಟ್ಟು, ಇಲ್ಲ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಇವಾಗ ಇದಕ್ಕೆ ನೀರು ಕೂಡ ಏನೂ ಸೇರಿಸೋದು ಬೇಡ. ಇವಾಗ ನೋಡ್ತಾ ಇದ್ದೀರಲ್ಲ ಎಣ್ಣೆ ಎಲ್ಲ ಹೇಗೆ ಬಿಡ್ತಾ ಇದೆ ಅಂತ ಹೇಳ್ಬಿಟ್ಟು ಮಸಾಲೆಯಲ್ಲಿ. ಮಸಾಲೆ ಎಷ್ಟು ನಾವು ಕುದಿಸ್ತೀವೋ ಅಷ್ಟು ರುಚಿ ಜಾಸ್ತಿ ಬರುತ್ತೆ ಈ ಗ್ರೇವಿಯಲ್ಲಿ. ಎಲ್ಲ ಗ್ರೇವಿಲೂ ಅಷ್ಟೇ, ಜಾಸ್ತಿ ನಾವು ಮಸಾಲೆನ ಕುದಿಸ್ಬೇಕು, ಆವಾಗಲೇ ಗ್ರೇವಿ ಎಲ್ಲ ನೀಟಾಗಿ ಇದು ಬರೋದು. ನೋಡ್ತಾ ಇದ್ದೀರಲ್ವ, ಈ ರೀತಿ ಗ್ರೇವಿ ರೆಡಿಯಾಗಿದೆ. ಇವಾಗ ನಾವು ಇದಕ್ಕೆ ಪನ್ನೀರ್ ಕ್ಯೂಬ್ಸ್ನ ಆವಾಗಲೇ ಫ್ರೈ ಮಾಡಿಟ್ಕೊಂಡಿರೋಂಥ ಪನ್ನೀರನ್ನ ಕ್ಯೂಬ್ಸಾಗಿ ಕಟ್ ಮಾಡಿಬಿಟ್ಟು ಇದನ್ನು ಇದರೊಳಗೆ ಸೇರಿಸ್ತಾ ಇದ್ದೇವೆ. ಇದನ್ನು ಸೇರಿಸಿ ಒಂದು ಸಲ ಒಂದು ಸ್ವಲ್ಪ ಮಿಕ್ಸ್ ಮಾಡಿ ಒಂದು 10 ಮಿನಿಟ್ಸ್ ಇದನ್ನು ಕುದಿಸ್ಕೊಬೇಕು. 10 ಮಿನಿಟ್ಸ್ ಕುದಿಸಿದ ನಂತರ ಇದಕ್ಕೆ ಬೇಕಂದರೆ ನೀವು ಇವಾಗ ಕ್ರೀಮ್ ಹಾಕ್ಬೋದು. ಫ್ರೆಶ್ ಕ್ರೀಮ್ ಬರುತ್ತಲ್ಲ, ಅದನ್ನು ಆ್ಯಡ್ ಮಾಡ್ಕೋಬೋದು. ನಾನಿಲ್ಲೇನು ಆ್ಯಡ್ ಮಾಡ್ತಾಯಿಲ್ಲ, ನಿಮಗೆ ಆಪ್ಷನಲ್ ಅದನ್ನು ಆ್ಯಡ್ ಮಾಡ್ಕೊಳೋದು ಬಿಡೋದು. ಇವಾಗ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಒಂದು 10 ಮಿನಿಟ್ಸ್ ಬೇಯಿಸ್ಕೊಂಡು ನೆಕ್ಸ್ಟ್ ಇದನ್ನು ತೋರಿಸ್ತಾ ಇದ್ದೀನಿ ನೋಡಿ ಯಾವ ಥರ ಆಗಿದೆ ಅಂತ ಹೇಳ್ಬಿಟ್ಟು ರೆಸಿಪಿ. ಇದು ತುಂಬ ಚೆನ್ನಾಗಿರುತ್ತೆ, ನೀವು ಕೂಡ ಇದೇ ಥರನ ಮಾಡಿಬಿಟ್ಟು ತಿನ್ನಿ. ವಾರಕ್ಕೊಂದ್ಸತಿನಾದ್ರು ಪನ್ನೀರನ್ನ ತಿನ್ನಬೇಕು. ಈ ಥರ ಒಂದೊಂದು ರೆಸಿಪಿಗಳ್ನು ಪನ್ನೀರಲ್ಲಿ ತಗೊಳ್ಳಿ. ನಾನು ಇದಕ್ಕೆ ಒಂದು ನಿಂಬೆಹಣ್ಣಿನ ಹೋಳಷ್ಟು, ಒಂದು ಅರ್ಧ ನಿಂಬೆಹಣ್ಣು ಹೋಳು ಇದಕ್ಕೆ ನಿಂಬೆಹಣ್ಣು ಹಾಕ್ತಾಯಿದ್ದೀನಿ. ನಿಂಬೆಹಣ್ಣು ಕೂಡ ಆಪ್ಷನಲ್ಲು, ನಾವು ಆದರೆ ಹಾಕ್ಬೋದು, ಬಿಟ್ಟರೆ ಬಿಡ್ಬೋದು. ಟೊಮೊಟೊಸ್ ಮೊಸರು ಸೇರಿಸಿರ್ತೀವಲ್ಲ, ಸೊ ಅದಕ್ಕೋಸ್ಕರ ನಿಂಬೆಹಣ್ಣು ಆಪ್ಷನಲ್ಲು. ನಾನಿಲ್ಲಿ ನಿಂಬೆಹಣ್ಣು ಸೇರಿಸ್ತಾ ಇದ್ದೀನಿ, ನೀವು ಆಪ್ಷನಲ್ಲಿ ತೊಗೊಂಬಂದರೆ ತೊಗೋಬೋದು. ನೋಡ್ತಾ ಇದ್ದೀರಲ್ಲ ಯಾವ ಥರ ಆಗಿದೆ ಪನ್ನೀರ್ ರೆಸಿಪಿ ಅಂತ ಹೇಳ್ಬಿಟ್ಟು. ಹೈದ್ರಾಬಾದಿ ಪನ್ನೀರ್ ರೆಸಿಪಿ ಗ್ರೇವಿ ಕರಿ ಯಾವುದಾದ್ರೂ ಯೂಸ್ ಮಾಡ್ಕೋಬೋದು. ಇದು ಅನ್ನಕ್ಕೆ, ಚಪಾತಿಗೆ, ದೋಸೆಗೆ, ಇಡ್ಲಿಗೆ ಎಲ್ಲದಕ್ಕೂ, ಪೂರಿಗೆ ಇನ್ಸ್ಟೆಂಟಾಗಿಯೂ ಕೂಡ ಮಾಡ್ಕೋಬೋದು. ಇದನ್ನು ತುಂಬ ಈಸಿಯಾಗಿ ಪನ್ನೀರ್ ಪನ್ನೀರ್, ಹೈದ್ರಾಬಾದಿ ಪನ್ನೀರ್ ರೆಸಿಪಿ ಒಂದು ಸಲ ಟ್ರೈ ಮಾಡಿ ನೀವು. ಇವತ್ತಿನ ರೆಸಿಪಿ ಏನಾದರೂ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ, ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡಿ. Thank you friends, bye.